ಲೋಕಸಭಾ ಯುದ್ಧಕ್ಕೂ ಮುನ್ನ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ದರ್ಶನವನ್ನ ಪಡೆದೆ ಡಿಕೆ ಶಿವಕುಮಾರ್. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೊಸ ಒಂದು ವಿಚಾರ ಅಂದ್ರೆ ನಮ್ಮ ರಾಜ್ಯ ಸರ್ಕಾರಕ್ಕೂ ನಮ್ಮ ಈ ಒಂದು ಸೌಜನ್ಯ ಪ್ರಕರಣಕ್ಕೂ ಸಂಬಂಧಪಟ್ಟಂತಹ ಒಂದು ವಿಚಾರವನ್ನ ಲಿಂಕ್ ಮಾಡ್ತಾ ಒಂದು ಉಪಯುಕ್ತ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇಷ್ಟೆಲ್ಲ ಹೋರಾಟಗಳು ನಡೀತಾ ಇದೆ. ಯಾವುದೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅಥವಾ ಯಾವುದೇ ಮಂತ್ರಿಗಳು ಒಂದೇ ಒಂದು ಹೋರಾಟ ವೇದಿಕೆಗಳಲ್ಲಿ ಕಾಣ ಸಿಗದೇ ಇದ್ದಂತಹ ಒಂದು ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆ ಹತ್ತಿರ ಬರ್ತಾ ಇದೆ. ಚುನಾವಣೆಯು ರಂಗೇರ್ತಾ ಇದೆ, ರಣರಂಗವಾಗಿ ಮಾರ್ಪಾಡಾಗ್ತಾ ಇದೆ. ಈ ಸಂದರ್ಭದಲ್ಲಿ ಮಂಜುನಾಥ ದೇವಸ್ಥಾನವನ್ನ ಭೇಟಿ ಮಾಡಲು, ಪೂಜೆ ಸಲ್ಲಿಸಲು ಧರ್ಮಸ್ಥಳಕ್ಕೆ ಭೇಟಿ ನೀಡಿದ್ದಾರೆ ಉಪಮುಖ್ಯಮಂತ್ರಿಗಳು. ಆ ಒಂದು ಕ್ಷಣದಲ್ಲಿ ಎಲ್ಲೇ ಪ್ರಾರ್ಥನೆ ಮಾಡಿ ಅಥವಾ ಮಸೀದಿಯಲ್ಲಿ ಹೋಗಿ ಪ್ರಾರ್ಥನೆ ಮಾಡಿ, ಚರ್ಚಿನಲ್ಲಿ ಹೋಗಿ ಪ್ರಾರ್ಥನೆ ಮಾಡಿ, ದೇವಸ್ಥಾನದಲ್ಲಿ ಹೋಗಿ ಪ್ರಾರ್ಥನೆ ಮಾಡಿ, ನಿಮ್ಮಿಷ್ಟ. ಯಾವುದೇ ಪ್ರಾರ್ಥನೆಗಳಿಗೆ ಯಾರದೇ ವಿರೋಧ ಇಲ್ಲ. ಆದರೆ ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಪಕ್ಕದಲ್ಲೇ 12 ವರ್ಷಗಳಿಂದ ನರಳ್ತಾ ಇದ್ದಂತಹ ಸೌಜನ್ಯ ಎನ್ನುವಂತಹ ಹೆಣ್ಣು ಮಗಳ ಆತ್ಮವು ಅಲ್ಲಿ ಸಜೀವವಾಗಿದೆ. ಅಲ್ಲೂ ಹೋಗಿ ದರ್ಶನ ಪಡೆದುಕೊಳ್ಳಿ ಎನ್ನುವುದೇ ಸೌಜನ್ಯ ಹೋರಾಟಗಾರರ ಒಂದು ಅಭಿಪ್ರಾಯ. ಯಾಕಂತಂದ್ರೆ ಸೌಜನ್ಯ ಹೋರಾಟ ನಿರಂತರವಾಗಿ ನಡೀತಾ ಇದೆ, ನ್ಯಾಯಕ್ಕಾಗಿ ಗೋಗರಿತಾ ಇದ್ದಾರೆ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕಣ್ಣು ಮುಚ್ಚಿದಂತೆ ನಾಟಕವಾಗ್ತಾ ಇದೆ. ಇವೆಲ್ಲದರ ನಡುವೆ ಲೋಕಸಭಾ ಚುನಾವಣೆ ಹತ್ತಿರ ಬರ್ತಾ ಇದ್ದಂತೆ ಮತ್ತೆ ಅದೇ ಧರ್ಮಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡಿ ಆಶೀರ್ವಾದವನ್ನ ಪಡ್ಕೊಂಡಿದ್ದಾರೆ. ಇದು ಸೌಜನ್ಯ ಹೋರಾಟಗಾರರ ಕೆಂಗಣ್ಣಿಗೆ ಕಾರಣವಾಗಿದೆ. ಯಾಕಂತಂದ್ರೆ ಒಂದು ಹೆಣ್ಣು ಮಗುವಿಗೆ ನ್ಯಾಯಕ್ಕೋಸ್ಕರನೇ 12 ವರ್ಷಗಳು ನ್ಯಾಯ ಕೊಡಿ ಅಥವಾ ರೀಇನ್ವೆಸ್ಟಿಗೇಷನ್ ಮಾಡಿ ಅಂತ ಕೇಳ್ಕೊಳ್ಳೋಕನೆ 12 ವರ್ಷಗಳು, ಬರೋಬ್ಬರಿ 12 ವರ್ಷಗಳು ತಗೋತಾ ಇದೆ. ಈ ನಡುವೆ ಒಂದೇ ಒಂದು ಬಾರಿ ಹೋರಾಟ ನಡೀತಾ ಇದೆ. ಹೋರಾಟ ವೇದಿಕೆಗಳಲ್ಲಿ ಬಂದು ಭರವಸೆಯ ಮಾತುಗಳನ್ನ ಹೇಳುವಂತಹ ಒಂದು ಸಣ್ಣ ಒಂದು ಸೌಜನ್ಯಕ್ಕಾದ್ರೂ ಬಂದು ಹೋಗುವಂತಹ ಒಂದು ಕಾರ್ಯಕ್ರಮವನ್ನ ಇಟ್ಟುಕೊಳ್ಳದ ಮಂತ್ರಿಗಳು, ಇವರನ್ನ ಹೇಳಿ ಪ್ರಯೋಜನ ಇಲ್ಲ. ಯಾಕಂತಂದ್ರೆ ಈ ಮೊದಲು ಇಂಥದ್ದೇ ಒಂದು ಪ್ರಕರಣವು ನಡೀತಾ ಇತ್ತು. ಮೊದಲು ಸಿಎಂ ಆಗಿದ್ದಂತಹ ಬಸವರಾಜ ಬೊಮ್ಮಾಯಿ ಅವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 2 ಭೀಕರ ಹತ್ಯಾಕಾಂಡವು ನಡೆಯುತ್ತೆ. 2 ಕೊಲೆಗಳಲ್ಲಿ ಮುಖ್ಯಮಂತ್ರಿಯವರು ಬಂದು ದ್ವಂದ್ವ ನೀತಿಯನ್ನ ಅಲ್ಲಿಯೂ ಅಳವಡಿಸ್ತಾರೆ. ಒಂದು ಮನೆಗೆ ಭೇಟಿ ನೀಡ್ತಾರೆ, ಆದ್ರೆ ಇನ್ನೊಂದು ಮನೆಯನ್ನ ನಿರ್ಲಕ್ಷ್ಯ ಮಾಡ್ತಾ ತಾನೊಬ್ಬ ರಾಜ್ಯದ ಮುಖ್ಯಮಂತ್ರಿ ಎನ್ನುವಂತಹ ಒಂದು ವಿಚಾರವನ್ನೇ ಮರೆತು ಅಲ್ಲಿಂದ ಬರಿಗೈಯಲ್ಲಿ ಮತ್ತೆ ತಮ್ಮ ನಿವಾಸಕ್ಕೆ ತೆರಳುತ್ತಾರೆ.
ಇದು ಬರೀ ಇಂದಿನ DK Shivakumar ಅಥವಾ ಸಿದ್ದರಾಮಯ್ಯ ಅಥವಾ ಏನು ಯಡಿಯೂರಪ್ಪ ಅಥವಾ ಬಸವರಾಜ ಬೊಮ್ಮಾಯಿ ಕತೆ ಅಲ್ಲ. ನಮ್ಮ ರಾಜ್ಯವನ್ನ, ನಮ್ಮ ದೇಶವನ್ನ ಆಳ್ತಾ ಇರುವಂತಹ ಎಲ್ಲಾ ನಾಯಕರ ಕತೆ. ದ್ವಂದ್ವ ನೀತಿ, ಒಂದು ಸಮಾಜದ ನಡುವೆ ಎರಡು ನೀತಿಗಳು, ಒಬ್ಬರಿಗೆ ಒಂದು ನೀತಿ, ಇನ್ನೊಬ್ಬರಿಗೆ ಇನ್ನೊಂದು ನೀತಿ. ಇವೆಲ್ಲವೂ ಚೇಂಜ್ ಆಗ್ಬೇಕು ಅಂದ್ರೆ ಉತ್ತಮವಾದಂತಹ, ಅಂದ್ರೆ ಜನರನ್ನ ಯಾವ ರೀತಿಯಲ್ಲಿ ಕಾಳಜಿಯಲ್ಲಿ ನೋಡ್ಕೊಳ್ಳೋಕೆ ಸಾಧ್ಯ ಇದೆ ಅಂತಹ ನಾಯಕರನ್ನ ಆಯ್ಕೆ ಮಾಡಿ. ಯಾವುದೇ ಕಾಂಗ್ರೆಸ್ ಪಕ್ಷ ಇರ್ಬೋದು, ಬಿಜೆಪಿ ಪಕ್ಷ ಇರ್ಬೋದು, ಯಾವುದೇ ಪಕ್ಷದಲ್ಲೂ ನಿಮಗೆ ಉಪಯುಕ್ತ ಅನಿಸಿದ್ರೆ, ಇವಾಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಯಾರನ್ನ ಆಯ್ಕೆ ಮಾಡಬೇಕು ಅನ್ನುವುದು ನಾವು ತೀರ್ಮಾನಿಸ್ತೇವೆ, ಮತದಾರ ಬಂಧುಗಳು ತೀರ್ಮಾನ ಮಾಡ್ತಾರೆ. ಈ ಮೊದಲು ಯಾವ ರೀತಿಯಲ್ಲೆಲ್ಲ ಹಿಂದುತ್ವದ ಹೆಸರಿನಲ್ಲಿ ಇರ್ಬೋದು, ವೋಟ್ ಬ್ಯಾಂಕ್ನ ಹೆಸರಿನಲ್ಲಿ ಇರ್ಬೋದು, ಯಾರ್ಯಾರೆಲ್ಲ ಗೆದ್ದು ಬಂದಿರ್ಬೋದು. ಆದರೆ ಈ ಒಂದು ಕ್ಷಣದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಮಾರ್ಪಾಡಾಗ್ತಾ ಇದೆ. ಯಾರು ಯಾರನ್ನೇ ಭೇಟಿ ಮಾಡಿ ಪ್ರಯೋಜನ ಇಲ್ಲ, ಬುದ್ಧಿವಂತರು ಚಿಂತೆ ಮಾಡ್ತಾ ಇದ್ದಾರೆ. ಈ ಒಂದು ಸನ್ನಿವೇಶದಲ್ಲಿ, ಈ ಒಂದು ಲೋಕಸಭಾ ಎಲೆಕ್ಷನ್ ನಲ್ಲಿ ಯಾರ್ಯಾರೆಲ್ಲ ಅನ್ಯಾಯ ಮಾಡಿದ್ದೀರಾ ಜನಗಳಿಗೆ, ಅವರೆಲ್ಲರೂ ಪೆಟ್ಟು ತಿಂತಾರೆ. ಇನ್ನೇ ಒಂದೇ ಒಂದು ತಿಂಗಳು ಕಾದು ನೋಡಿ, 2 ತಿಂಗಳಲ್ಲಿ ಎಲೆಕ್ಷನ್ ರಿಸಲ್ಟ್ ಬರುತ್ತೆ, ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ಕಣ್ಣ ಮುಂದೆ ಎಲ್ಲರೂ ನೋಡ್ತಾ ಇರಿ. ಧರ್ಮಸ್ಥಳಕ್ಕೆ ಭೇಟಿ ನೀಡಿದ್ರಿ ಏನೋ ಸರಿ, ಪೂಜೆ ಮಾಡಿ, ಆದರೆ ನಿರಂತರವಾಗಿ ಹೋರಾಟ ನಡೀತಾ ಇದೆ ಸೌಜನ್ಯ ಎನ್ನುವಂತಹ ಒಂದು ಹೆಣ್ಣು ಮಗಳಿಗಾಗಿ. ಅಲ್ಲೊಂದು ಅನ್ಯಾಯ ನಡೆದಿದೆ, ಆ ಒಂದು ವಿಚಾರವಾಗಿ ಒಂದು ಮಾತೆತ್ತುವುದು ಬಿಡಿ, ಸೌಜನ್ಯಕ್ಕಾದರೂ ಅಲ್ಲಿಗೆ ಭೇಟಿ ನೀಡಿ, ಆ ಒಂದು ಮನೆಯವರಿಗೆ ಭೇಟಿ ನೀಡಿ ಆಶ್ವಾಸನೆ ನೀಡುವಂತಹ ಒಂದು ಕ್ರಮವನ್ನ ಅಳವಡಿಸಿಕೊಳ್ಬೇಕು ನಾಯಕರು. ಇನ್ನು ನ್ಯಾಯ ನಿರಾಕರಣೆ ಆಗ್ತಾ ಇದೆ. 12 ವರ್ಷಗಳಾಯ್ತು ನ್ಯಾಯ ನಿರಾಕರಣೆ, 12 ವರ್ಷಗಳು. ಇಂಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ತಾ ಇದ್ದಾರೆ. ಇದುವರೆಗೂ ಸೌಜನ್ಯ ಆ ಒಂದು ಪ್ರಕರಣದಲ್ಲಿ ನ್ಯಾಯ ನಿರಾಕರಣೆಯಾಗಿದೆ. ಯಾರು ಈ ಒಂದು ವಿಚಾರವಾಗಿ ಮಾತಾಡ್ತಾ ಇಲ್ಲ. ಪಾಲಿಟಿಕ್ಸ್ ಬೇಕು, ಯಾವತ್ತೂ ಪಾಲಿಟಿಕ್ಸ್ ಬೇಕು. ಆದ್ರೆ ಸಮಾಜವು ಅನ್ಯಾಯದಲ್ಲಿ ಸಾಗ್ತಾ ಇರುವಾಗ, ಅನ್ಯಾಯದ ನದಿಗಳೇ ಹರಿತಾ ಇರುವಾಗ ಅದನ್ನ ಸ್ಟಾಪ್ ಮಾಡೋಕೆ ಯಾಕೆ ರಾಜ್ಯ ಸರ್ಕಾರಗಳಿಗೆ, ಕೇಂದ್ರ ಸರ್ಕಾರಗಳಿಗೆ ಆಗ್ತಾ ಇಲ್ಲ? ಒಂದು ಮಾಹಿತಿಯನ್ನ ಕೇಳಲಿಕ್ಕೆ ಸಾಧ್ಯ ಆಯ್ತು, ಬಹಳಷ್ಟು ನೋವಾಯ್ತು. ಯಾಕಂತಂದ್ರೆ ಕೆಲವೊಂದು ವಿಚಾರಗಳಲ್ಲಿ ಕೆಲವೊಬ್ಬರ ವಿರುದ್ಧವಾಗಿ ಕೇಸುಗಳು ದಾಖಲಾದಾಗ ಆ ಕೇಸುಗಳನ್ನ ಸ್ವೀಕರಿಸಲಿಕ್ಕೆ ಪೊಲೀಸ್ ಇಲಾಖೆಯೇ ಸ್ವತಃ ತಯಾರಾಗುವುದಿಲ್ಲ. ಯಾಕೆ ಹೇಳ್ಬೇಕು? ಸ್ವತಃ ಜಡ್ಜ್ ಅಥವಾ ಲಾಯರ್ ಇಂತಹ ಕೇಸನ್ನು ತಗೊಳ್ಳೋಕೆ ತಯಾರಾಗಲ್ಲ. ಸ್ವತಃ ಜಡ್ಜ್ ಹೇಳ್ತಾರೆ, ಈ ಕೇಸನ್ನ ನನ್ನ ಮುಂದೆ ಇಡಬೇಡಿ, ಅಷ್ಟು ಹೆದರ್ತಾರೆ. ಯಾಕೆ? ಸೌಜನ್ಯ ವಿಚಾರದಲ್ಲಿ ಇದೇ ಪ್ರಕ್ರಿಯೆಗಳು ನಡೀತಾ ಇದೆ. ಒಂದೊಂದೇ ಪ್ರಕರಣವು ಕೋರ್ಟ್ ಮೆಟ್ಟಿಲು ಹತ್ತಿದಾಗ ಲಾಯರ್ಗಳು ನಿರಾಕರಿಸ್ತಾ ಇದ್ದಾರೆ, ಈ ಕೇಸನ್ನ ನಾನು ತಗೊಳ್ಳಲ್ಲ. ಯಾಕೆ ತಗೊಳ್ಳಲ್ಲ ಅಂದ್ರೆ ಭಯ.
ಧರ್ಮಸ್ಥಳದ ವಿಚಾರವಾಗಿ ಹೇಳಿದ್ರು, ಅಲ್ಲಿನ ಸುತ್ತಮುತ್ತಲಿನ ನಡೆಯುವಂತಹ ಅಲ್ಲಿನ ಜನಗಳ ಅವಸ್ಥೆ ಇದೇ ರೀತಿಯಾಗಿದೆ. ಭಯದ ವಾತಾವರಣದಲ್ಲಿ ನಿರಂತರವಾಗಿ ತಮ್ಮ ಜೀವನವನ್ನ ನಡೆಸ್ತಾ ಇದ್ದಾರೆ. ಈ ಒಂದು ವಿಚಾರವಾಗಿ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನ ಇದೇ ಮುಂದಿನ ದಿನಗಳಲ್ಲಿ ನಿಮ್ಮ ಮುಂದೆ ತೆರೆದಿಡ್ತಾ ಹೋಗ್ತೀನಿ. ನ್ಯಾಯಾಂಗ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ ಎಲ್ಲವೂ ಯಾವ ರೀತಿಯಲ್ಲಿ ಸೌಜನ್ಯ ಕೇಸನ್ನ ಮಣ್ಣು ಹಾಕ್ತಾ ಇದೆ, ಮುಚ್ಚಿ ಹಾಕಲು ಶ್ರಮಿಸ್ತಾ ಇದೆ, ಇವೆಲ್ಲದರ ಕುರಿತಾಗಿ ಉಪಯುಕ್ತವಾದಂತಹ ಮಾಹಿತಿಯನ್ನ ಮುಂದಿನ ದಿನಗಳಲ್ಲಿ ಸಂಕ್ಷಿಪ್ತವಾಗಿ ಕೊಡ್ತಾ ಹೋಗ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಜನರಿಗೆ ಈ ಒಂದು ವಿಚಾರವನ್ನ ತಲುಪಿಸುವಂತಹ ವ್ಯವಸ್ಥೆ ಮಾಡಿ. ಯಾವುದೇ ಪಕ್ಷದ ವಿರುದ್ಧವಾಗಿ ಈ ಒಂದು ಮಾತನಾಡ್ತಾ ಇಲ್ಲ, ಆದರೆ ಬೇಸರ ಇದೆ. ಸೌಜನ್ಯ ಪ್ರಕರಣದ ಈ ಒಂದು ಇತ್ಯರ್ಥವಾಗದೇ ಇದ್ದಂತಹ ಸಂದರ್ಭದಲ್ಲಿ ಲೋಕಸಭಾ ಎಲೆಕ್ಷನ್ಗೋಸ್ಕರ ನೀವು ಬಂದಿದ್ದೀರಾ, ನಿಮ್ಮ ಯುದ್ಧವನ್ನು ಆರಂಭಿಸಲಿಕ್ಕೋಸ್ಕರ ಬಂದಿದ್ದೀರಾ. ಆದರೆ ಆ ಒಂದು ಸಂದರ್ಭದಲ್ಲಿ ಅನ್ಯಾಯ ನಡೆದಂತಹ ಒಂದು ಮಹಿಳೆ, ಒಂದು ಸ್ತ್ರೀ ಹೆಣ್ಣು ಇನ್ನೂ ನ್ಯಾಯ ಸಿಗದೆ ಪರದಾಡ್ತಾ ಇದ್ದಾಳೆ. ಅಲ್ಲಿಗೆ ಭೇಟಿ ನೀಡುವಂತಹ ಒಂದು ಸಣ್ಣ ಪ್ರಯತ್ನ ನೀವು ಮಾಡಿದ್ರು. ಇವತ್ತು ನಿಮ್ಮ ಜೊತೆ ಹಲವಾರು ಸೌಜನ್ಯ ಪರ ಹೋರಾಟಗಾರರು ನಿಲ್ತಾ ಇದ್ರು. ಮಾಹಿತಿ ಉಪಯುಕ್ತ ಅನಿಸಿದ್ರೆ ದಯವಿಟ್ಟು ಈ ಒಂದು ಎಲ್ಲಾ ಜನರಿಗೆ ತಲುಪಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.